I've told you several times, he's just my friend ಅಷ್ಟೇ.
ಹಾ, ಇದನ್ ಕೇಳ್ ಕೇಳಿ ಸಾಕಾಗಿದೆ ನನ್ಗೆ. ಸ್ವಾಮಿ, ಆ ನಿಖಿಲ್ನ ಹೇಗಾದ್ರೂ ಮಾಡಿ ನಮ್ಮ ಅಡ್ಡಕ್ಕೆ ಬರೋ ಹಂಗ್ ಮಾಡು. ಇವತ್ತೆರಡರಲ್ಲಿ ಒಂದು ಇತ್ಯರ್ಥ ಆಗ್ಲೇಬೇಕು.
ಸರಿ.
ಹೇಯ್ ನಿಖಿಲ್, ಹ್ಮ್, ಹೇಯ್ ಕೆಳಗಡೆ ಬರೆ ಬಾರೆ ಅಂದ್ರೆ.
ಏನು ಆಗಲ್ಲ,
ಇವಾಗ ನೀನ್ ಬರ್ತೀಯೋ ಇಲ್ಲ ನಾನೇ ಬರ್ಲಾ?
ಪ್ಲೀಸ್ ಹೋಗು.
ಹ್ಮ್,
ಹೇ ಪವನ್,
ಬಾ ಕೂತ್ಕೋ ಬಾ.
ಪವನ್ ಅಪ್ಪ ಅಮ್ಮ ಇದ್ದಾರೆ, ಮಾತಾಡ್ಕೊಂಡು ಕೂರಕ್ಕಾಗಲ್ಲ, ಪ್ಲೀಸ್ ಹೋಗು.
ನನ್ ಜೊತೆ ಕೂರಕ್ಕಾಗಲ್ಲ, ಅವನ ಜೊತೆ ಎಲ್ಲಿ ಬೇಕಾದ್ರೂ ಹೋಗ್ತೀಯ ನೀನು.
ಯಾರ ಜೊತೆ ಏನ್ ಮಾತಾಡ್ತಾ ಇದೀಯ ನೀನು?
ಹ್ಮ್, ನನಗೇನು ಗೊತ್ತಿಲ್ಲ ಅನ್ಕೋಬೇಡ. ಆ ನಿಖಿಲ್ ನಿನ್ನ ಮನೆ ತನಕ ಬೈಕ್ ಡ್ರಾಪ್ ಮಾಡಿದ ನಾನೇ ನನ್ನ ಕಣ್ಣಾರ ನೋಡಿದೀನಿ. ನೀನು ಹಲ್ ಕಿರ್ಕೊಂಡು ಮಾತಾಡ್ತಿದ್ದೆ.
Pavan, I've told you several times, he's just my friend ಅಷ್ಟೇ.
ಹಾ, ಇದನ್ ಕೇಳ್ ಕೇಳಿ ಸಾಕಾಗಿದೆ ನನ್ಗೆ. ನೀವು ಹುಡುಗಿನೇ ಇಷ್ಟು, ಅದ್ ಹೆಂಗೆ ಇಬ್ಬಿಬ್ರು ಮೇಂಟೈನ್ ಮಾಡ್ತೀರಾ ನೀವು?
ಏಯ್, ಏನ್ ತಲೆ ಕೆಟ್ಟಿದ್ಯಾ ನಿನ್ಗೆ? ಏನ್ ಕುಡ್ಕೊಂಬಂದ್ ಮಾತಾಡ್ತಾ ಇದೀಯ ನನ್ ಜೊತೆ?
ಏ ಹೌದು ಕಣೆ, ಏನೇ ಇವಾಗ ಅವನಿದಾನಲ್ಲ ನಿನ್ Just Friend, ಅವನ ಜೊತೆನೇ ಇರೋಗು. ಈ ಕುಡ್ಕುನ್ ಜೊತೆ ಯಾಕಿರ್ತೀಯ?
What the?
Hmm,
See Pavan, you know my situation ಅಲ್ಲ, I am carrying your child. ನಮ್ಮಿಬ್ರಿಗೂ ಮದ್ವೆ ಆಗಿದೆ, ಪ್ಲೀಸ್ ಅರ್ಥ ಮಾಡ್ಕೋ.
ಯಾರಿಗೊತ್ತು ಆ ಕರ್ಮ ಯಾರ್ದಂತ?
What the? I am saying you don't talk to me.
ಮಾತಾಡೋದೇನೇ ಇದೆ ಇನ್ನು? ಹಾ, ಅವನ್ ಜೊತೆ ಮಾಡೋದಲ್ಲ.
Stop it. ನೋಡು, ಅಪ್ಪ ಅಮ್ಮ ಮನೇಲಿದ್ದಾರೆ, ನಂಗೆ ಮಾತಾಡೋಕ್ಕಾಗಲ್ಲ. ನಾಳೆ ನಿನ್ ಜೊತೆ ಕಾಲೇಜಲ್ಲಿ ಬಂದು ಮಾತಾಡ್ತೀನಿ.
ಏಯ್ ರಶ್ಮಿ, ನಿಂತ್ಕೊಳ್ಳೆ.
ಪವನ್, ಏ, you hurting me ನಿಜವಾಗ್ಲೂ.
ನಂಗೆ ಈ ವಿಷಯ ಇವತ್ತಿಲ್ಲ ಈಗಲೇ ಕ್ಲಿಯರ್ ಆಗ್ಬೇಕು. ಅವನಿಗೂ ನಿನ್ಗೂ ಏನೇ ಸಂಬಂಧ?
ಏನು ಸಂಬಂಧ ಇಲ್ಲ, ನೀನು ಓವರ್ ರಿಯಾಕ್ಟ್ ಮಾಡ್ತಿದ್ಯಾ ಅಷ್ಟೇ.
ಹಾ, ನಾನು ನಾನು ಹೊರಗೆ ಥಿಂಕ್ ಮಾಡ್ತಿದ್ದೀನ?
ಪವನ್, ನಂಗೆ ನಿಜವಾಗ್ಲೂ ತುಂಬಾ ನೋವಾಗ್ತಿದೆ.
ಏಯ್ ರಶ್ಮಿ ನಿಂತ್ಕೊಳ್ಳೆ. ರಶ್ಮಿ, ಏಯ್ ನಿಂತ್ಕೋ.
ಆ ಆ ಆ ಆ ಹ್ಮ್ ಹ್ಮ್ ಹೇಳ.
ಆ ನಿಖಿಲ್ ಎಲ್ಲಿ ಸಿಗ್ತಾನೆ?
ಕಾಲೇಜ್ ಹತ್ರ. ಯಾಕೆ?
ಸ್ವಾಮಿ, ಆ ನಿಖಿಲ್ನ ಹೇಗಾದ್ರೂ ಮಾಡಿ ನಮ್ಮ ಅಡ್ಡಕ್ಕೆ ಬರೋ ಹಂಗ್ ಮಾಡು. ಇವತ್ತೆರಡರಲ್ಲಿ ಒಂದು ಇತ್ಯರ್ಥ ಆಗ್ಲೇಬೇಕು.
ಸರಿ, ನೀನು ಇಲ್ಲಿಗೆ ಬಾ, ನಾನು ಅವನ್ನ ಕರಿತೀನಿ. ಇಲ್ಲೇ ಕೂತ್ಕೊಂಡು ಆರಾಮಾಗಿ ಮಾತಾಡೋಣ.
ಹ್ಮ್.
ಹ್ಮ್ ಹ್ಮ್ ಹ್ಮ್.
ಹಲೋ ಮಗ, ವಾಟ್ಸಾಪ್.
ಹೇ ಬ್ರೋ, ಎಲ್ಲಿದ್ಯಾ? ತುಂಬಾ ದಿನ ಆಯ್ತು ಸಿಕ್ಕೇ ಇಲ್ಲ.
ಇಲ್ಲ ಮಗ, ಬರಬೇಕು ಅಂತಾನೆ ಇದ್ದೆ. ಎಕ್ಸಾಮ್ ಹತ್ರ ಬರ್ತಾ ಇದೆಯಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ.
ಅಷ್ಟೇನಾ? ನನ್ನ ಹತ್ರ ಮದ್ದಿದೆ, ಹೊಸ ಮಾಲು, ಪ್ಯೂರ್ ಮನಾಲಿ. ಅದನ್ನ ಎಳ್ಕೊಂಡು ಓದೋಕೆ ಕುತ್ಕೊಂಡ್ರೆ ಫುಲ್ಲು ಕಾನ್ಸಂಟ್ರೇಷನ್.
ಹೌದಾ? ಎಲ್ಲಿ?
ಇಲ್ಲೇ ಬಾ, ನಮ್ಮ ರೆಗ್ಯುಲರ್ ಪ್ಲೇಸ್ಗೆ.
ಓಕೆ ಮಗ, ಕಾಲೇಜ್ ಮುಗಿಸ್ಕೊಂಡು ಸಿಗ್ತೀನಿ.
ಹ್ಞೂ ಆಯ್ತು.
ಹೇಯ್ ಸ್ವಾಮಿ, ಸ್ವಲ್ಪ ಅರ್ಜೆಂಟ್ ಮಗ, ಎಲ್ಲಿ ಮಾಲು?
ಹಾಯ್. ಏಯ್, ಏನಾ ಸರ್ಜನ್ ನಿಂಗೆ? ಬಾ, ಒಂದು ದಮ್ ಹೊಡ್ಕೊಂಡು ಹೋಗು.
ಓಕೆ ಮಗ, ಟೈಮ್ ಇಲ್ಲ, ಬೇಗ ಮುಗಿಸ್ಕೊಂಡು ಹೋಗೋಣ.
ಏ ಬಾರ ಸುಮ್ಮನೆ ಬಾ ಮಗ, ನನ್ನ ಲೆಕ್ಕದೇ ಇರಲಿ, ದುಡ್ಡೇನು ಕೊಡ್ಬೇಡ,
ಆ ಆಯ್ತು,
ಬಾ.
ಬೇಗ ಹಚ್ಚು ಮಗ. ಹ್ಮ್. <laughs> Okay okay. ಹೇಯ್ ನಿಖಿಲ್.
ಹಾ ಏಯ್, ಹಾ ಹಾ ನಾನೇನು ತಪ್ಪು ಮಾಡಿಲ್ಲ ಸರ್. ಅವನು ಕೊಲೆ ಮಾಡ್ತಾನೆ ಅಂತ ನಂಗೆ ಗೊತ್ತಿರಲಿಲ್ಲ ಸರ್.
ಸುಳ್ಳು ಬೊಗಳಿದ್ರೆ ಹೇಳಕ್ಕಾಗ್ದೇ ಇದ್ದಂಗ್ ಮಾಡ್ರಿ ಅವನ್ನ.
ಸರ್, ನಾನೇನು ಮಾಡಿಲ್ಲ ಸರ್, ದಯವಿಟ್ಟು ನನ್ನ ಬಿಟ್ಬಿಡಿ sir.
Hello
Hello, Swaraj sir ಮಾತಾಡ್ತಾ ಇರೋದು?
yes, who is this?
ಹಾಂ sir, this is Prasad from Madikeri police station.
ಹಾ ಹೇಳಿ ಪ್ರಸಾದ್.
ಸರ್, ಇಲ್ಲಿ ಲೋಕಲ್ ಲಾಡ್ಜಲ್ಲಿ ಒಂದು ಹುಡುಗನ ಹೆಣ ಸಿಕ್ಕಿದೆ. I D card check ಮಾಡಿದ್ವಿ, ಹೆಸರು ಪವನ್ ಅಂತ ಸರ್.
What? ಹೌದಾ?
ಹೌದು ಸರ್, ನಿನ್ನೆ ಬಂದಿರೋ ನ್ಯೂಸಲ್ಲಿ ಹುಡುಗನ ಫೋಟೋ ಇತ್ತು. ಕಂಟ್ರೋಲ್ ರೂಮಲ್ಲಿ ಎನ್ಕ್ವೈರಿ ಮಾಡಿದ್ಕೆ ನಿಮ್ಮ ಜೂರಿಸ್ಡಿಕ್ಷನಲ್ಲಿ ಬರುತ್ತೆ ಅಂತ ಹೇಳಿದ್ರು. ಅದಕ್ಕೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡೆ sir.
Thank you for the information Prasad.
It's okay sir. Victim body ಜೊತೆ ಅವ್ನ ಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿರೋ ವಿಡಿಯೋ ಸಿಕ್ಕಿದೆ, ನಿಮಗೆ ಫಾರ್ವರ್ಡ್ ಮಾಡಿದ್ದೀನಿ. ಇಲ್ಲಿನ ಪ್ರೊಸೀಜರ್ ಮುಗಿದ್ಮೇಲೆ ಬಾಡಿನ ನಿಮ್ಮ ಕಸ್ಟಡಿ ಕಳಿಸ್ಕೊಡ್ತೀನಿ.
Hmm thank you for your cooperation Prasad. Thank you.
It's okay sir. ಹೆಸರು ಪವನ್ ಅಂತ sir.
I am sorry, ತಪ್ಪು ಮಾಡಿಬಿಟ್ಟೆ. ಅಪ್ಪ, ಅಮ್ಮ, ನನ್ನನ್ನು ಕ್ಷಮಿಸ್ಬಿಡಿ. ಇದಕ್ಕೆಲ್ಲ ಕಾರಣ ನಾನೇ. ನನ್ನ I am sorry Rashmi, ನನ್ನಿಂದಾಗಿ ನೀನು ನಿಖಿಲ್ನ ಕೊಂದಿದ್ದು ನಾನೇ. ಗಾಂಜಾ ನಶೆಲಿದ್ದು ನನಗೆ ತಪ್ಪು ಯಾವುದು ಸತ್ಯ ಯಾವುದು ಒಂದು ಗೊತ್ತಾಗದೆ ನನ್ನ ರಶ್ಮಿ ಮೇಲೆ ಅನುಮಾನ ಪಟ್ಟು ನಿಖಿಲ್ ಮೇಲೆ ಕಲ್ಲೆ ತಾಕಿ ಸಾಯಿಸ್ಬಿಟ್ಟೆ.
ಈಗೇನು ಮಾಡೋದು
ನೀನು ಇಲ್ಲಿಗೆ ಬಂದೇ ಇಲ್ಲ.
ಅಂದರೆ?
ಇಲ್ಲಿ ನಡೆದ ಗಲಾಟೆಲಿ ನಿಖಿಲ್ ನನ್ನ ಕೊಂದು ಇಲ್ಲಿಂದ ಓಡೋದ.
ಏನು ಹೇಳ್ತಿದ್ಯೋ?
ನೀನೇ ಹೇಳಿದ್ದಲ್ಲ ಕೇರಳದಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ ಅಂತ. ನಾನು ರಶ್ಮಿ ಅಲ್ಲಿಗೆ ಹೋದರೆ ನಮಗೆ ಹೆಲ್ಪ್ ಮಾಡ್ತಾರೆ ಅಂತ. ರಶ್ಮಿ ಈಗಿರೋ ಪರಿಸ್ಥಿತಿಲಿ ನಮ್ಮಿಬ್ಬರಿಗೂ ಮನೇಲಿ ಫೇಸ್ ಮಾಡೋಕ್ಕಾಗಲ್ಲ. ಇದೇ ಒಳ್ಳೆ ಅವಕಾಶ. ನಾನೇ ಸತ್ಯ ಅನ್ನೋಗಿ ಮಾಡಿಬಿಟ್ರೆ ಪೊಲೀಸ್ನವರು ನಿಖಿಲ್ನ ಹುಡುಕ್ತಿರ್ತಾರೆ. ಹ್ಞೂ ಆದರೆ ಅವನು ಯಾವತ್ತೂ ಅವ್ರ ಕೈಗೆ ಸಿಗಲ್ಲ. ಸಿಚುವೇಶನ್ ಸ್ವಲ್ಪ ತಣ್ಣಗಾದ್ಮೇಲೆ ನಾನೇ ಹೇಗಾದರೂ ರಶ್ಮಿನ ಕನ್ವಿನ್ಸ್ ಮಾಡಿ ಕೇರಳ ಕರ್ಕೊಂಡೋಗ್ಬಿಡ್ತೀನಿ. ನನ್ನ ಫೋನ್ ಸ್ವಿಚ್ ಆಫ್ ಮಾಡಿಬಿಟ್ಟು ಸ್ವಲ್ಪ ದಿನ ಆದಮೇಲೆ ನಿಖಿಲ್ ಫೋನಿಂದ ಕಾಂಟ್ಯಾಕ್ಟ್ ಮಾಡ್ತೀನಿ.
ಆಮೇಲೆ ಎಲ್ಲಾದರೂ ಬೇರೆ ಊರಿಗೆ ಹೋಗಿ ಆ ಮೊಬೈಲ್ ಆನ್ ಮಾಡ್ತೀನಿ, ಅಲ್ಲೇ ಬಿಸಾಕ್ತೀನಿ. ಎಸ್, ಮೊದಲು ನನ್ನ ಬಟ್ಟೆನ ಅವನಿಗಾಕಿ ಇಲ್ಲೇ ಸುಟ್ಟಾಕಣ, ಯಾರಿಗೂ ಗುರ್ತು ಸಿಗಬಾರ್ದು.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ talkies App.